ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಪೂರ್ವಕಾಲ ವೃತ್ತಾಂತ ನಾಲ್ಕನೇ ಅಧ್ಯಾಯ ಒಂಬತ್ತು ಹತ್ತು ವಾಕ್ಯಗಳು. First Chronicles chapter four verse nine and ten. ಅಹರ್ವೇಲನು ವೇಲನು ಹಾರುಮನ ಮಗನು ಯಾಬೇಚನು ತನ್ನ ಅಣ್ಣ ತಮ್ಮಂದಿರಲ್ಲಿ ಘನವಂತನಾಗಿದ್ದನು. ಇವನನ್ನು ಬಹು ವೇದನೆಯಿಂದ ಹೆತ್ತೆನೆಂದು ಹೇಳಿ ಇವನ ತಾಯಿ ಇವನಿಗೆ ಯಾಬೇಚನೆಂದು ಹೆಸರಿಟ್ಟಳು. ನೋಡಿ, ಇಲ್ಲಿ ನಾವು ನೋಡುವಾಗ ಯಾಬೇಚನ ಬಗ್ಗೆ ನಾವು ಓದುವಂತಹ ಕಾರ್ಯಗಳನ್ನು ನೋಡುವಾಗ, ಯಾಬೇಚನು ತನ್ನ ಅಣ್ಣ ತಮ್ಮಂದರಲ್ಲಿ ಘನವಂತನಾಗಿದ್ದನು. ಇವನಿಗೆ ಯಾಬೇಚ್ ಎಂಬುದಾಗಿ ಹೆಸರು ಬಂದ ಕಾರಣ ಇವನ ತಾಯಿ ಬಹು ವೇದನೆಯಿಂದ ಅವನನ್ನು ಹೆತ್ತಳು. ಆದ ಕಾರಣ ಅವನಿಗೆ ಯಾಬೇಚ್ ಎಂದು ಹೆಸರಿಟ್ಟಳು. ಯಾಬೇಚನು ಇಸ್ರಾಯೇಲ್ ದೇವರಿಗೆ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಿ ನನ್ನ ಪ್ರಾಂತವನ್ನು ವಿಸ್ತರಿಸಿ ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯೂ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೆ ಎಂದು ಮೊರೆಯಿಡಲು ದೇವರು ಅವನ ಮೊರೆಯನ್ನು ಲಾಲಿಸಿದನು. ಹಾಲೆಲೂಯ. ಯಾಬೇಚನ ಪ್ರಾರ್ಥನೆ, ಅವನ ಗುಣ ಯಾವುದು ಎಂಬುದಾಗಿ ನಾವು ನೋಡೋಣ. ಯಾಬೇಚನನ್ನು ವೇದನೆಯಿಂದ ಹೆತ್ತ ಕಾರಣ, ಎಷ್ಟೋ ವೇದನೆ ಕಷ್ಟದಿಂದ ಹೆತ್ತ ಕಾರಣ ಅವನಿಗೆ ಹೆಸರೇ ವೇದನೆ ಎಂಬುದಾಗಿ ತಾಯಿ ಇಟ್ಟುಬಿಟ್ಟಳು. ಅಂಥ ವೇದನೆ ತುಂಬಿದ ಒಂದು ವ್ಯಕ್ತಿ ತನ್ನ ಜೀವನವನ್ನು ಯಾವ ರೀತಿ ಪರಿವರ್ತನೆ ಮಾಡಿಕೊಂಡನು. ಅದೇ ವೇದನೆಯಲ್ಲಿಯೇ ಜೀವನ ಮಾಡೋಣ, ಹೆಸರಿಗೆ ತಕ್ಕಂತೆ ಇರೋಣ ಎಂಬುದಾಗಿ ಬಿಡದೆ, ಅಲ್ಲೇ ನಿಂತುಕೊಳ್ಳದೆ, ನಂಬಿಕೆಯಿಂದ, ವಿಶ್ವಾಸದಿಂದ ವಿಶ್ವಾಸದಿಂದ ಧೈರ್ಯದಿಂದ, ಪ್ರಾರ್ಥನೆಯಿಂದ ತನ್ನ ಜೀವನವನ್ನು ಬದಲಿ ಮಾಡಿಕೊಂಡನು. ಅವನು ಪ್ರಾರ್ಥನೆ ಮಾಡಿದನೆಂಬುದಾಗಿ ನೋಡುತ್ತಾ ಇದ್ದೇವೆ. ದೇವರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಅವನು ಘನವಂತನಾಗಿದ್ದನು. He was a honourable man. ಇದು ತುಂಬ ಮುಖ್ಯ ಒಂದು ಕ್ಯಾರೆಕ್ಟರ್. ಅವನ ಗುಣ ನೋಡ್ರಿ, ಅವನು ಎಲ್ಲರ ಮಧ್ಯದಲ್ಲಿ ಒಂದು ಹಾನರಬಲ್ ಆಗಿದ್ದ. ದೇವರ ಕಣ್ಣು ಮುಂದೆ ಅವನು ಹಾನರಬಲ್ ಆಗಿ ಘನವಂತನಾಗಿದ್ದ. ಇದು ಮುಖ್ಯವಾದ ನಮ್ಮ ಜೀವನದ ಅಂಶವಾಗಿರಬೇಕು, ನಮ್ಮ ಕ್ಯಾರೆಕ್ಟರ್ ಆಗಿರಬೇಕು. ಮಾತ್ರವಲ್ಲದೆ ಎರಡನೆಯದಾಗಿ ಅವನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಅವನು ಮೂರು ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಒಂದು ಯಾವುದ ಮೊದಲನೆಯದಾಗಿ ನೋಡುವಾಗ, ನನ್ನನ್ನು ವಿಶೇಷವಾಗಿ ಆಶೀರ್ವದಿಸು, ಲಾರ್ಡ್ ಬ್ಲೆಸ್ ಮೀ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸು, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸು ಎಂಬುದಾಗಿ ದೇವರ ಬಳಿಯಲ್ಲಿ ಬೇಡಿಕೊಳ್ಳುತ್ತಾ ಇದ್ದಾನೆ. ಅಂದರೆ ನನಗೆ ನಿನ್ನ ಕಣ್ಣುಗಳಲ್ಲಿ ದಯೆ ಸಿಕ್ಕಲಿ ಸ್ವಾಮಿ, ದಯೆ ಉಳ್ಳವನಾಗಿರಬೇಕು. ನಿನ್ನ ದಯೆ, ನಿನ್ನ ಕೃಪೆ ನನಗೆ ಸಿಕ್ಕಲಿ ಎಂಬುದಾಗಿ ಬೇಡಿಕೊಳ್ಳುತ್ತಾ ಇದ್ದಾನೆ. ನಿನ್ನ ದಯೆ ಸಿಕ್ಕುವಾಗ ನಾನು ಆಶೀರ್ವದಿಸಲ್ಪಡುತ್ತೇನೆ ಎಂಬುದಾಗಿ ಅವನು ನಂಬಿಕೊಂಡು ಪ್ರಾರ್ಥನೆ ಮಾಡಿದನು. ಹಾಲೆಲೂಯ. ಎರಡನೆಯದಾಗಿ ಅವನ ಪ್ರಾರ್ಥನೆ ಏನಾಗಿತ್ತು? ನನ್ನ ಪ್ರಾಂತವನ್ನು ವಿಸ್ತರಿಸು, ನಿನ್ನ ನಿನ್ನ ನನ್ನ ಪ್ರಾಂತವನ್ನು ವಿಸ್ತರಿಸು, ಎನ್ಲಾರ್ಜ್ ಮೈ ಟೆರಿಟರಿ, ನನ್ನ ಪ್ರಾಂತವನ್ನು ವಿಸ್ತರಿಸು ಎಂಬುದಾಗಿ ದೇವರ ಬಳಿಗೆ ಕೇಳುತ್ತಾ ಇದ್ದಾನೆ. ಅಂದರೆ ನಾನು ಸೀಮಿತನಾಗಿ ಇದೇ ರೀತಿಯಲ್ಲಿ ಇರಲು ಇಷ್ಟಪಡುತ್ತಾ ಇಲ್ಲ ದೇವರೇ, ನೀನು ನನ್ನ ಟೆರಿಟರಿ, ನನ್ನ ಪ್ರಾಂತವನ್ನು ವಿಸ್ತರಿಸು ಅಂದರೆ ನನಗೆ ಒಂದು ಅವಕಾಶಗಳನ್ನು ಕಲ್ಪಿಸಿಕೊಡು ದೇವರೇ. ಬೆಳೆಯುವುದಕ್ಕೆ ಅವಕಾಶ, ಇತರರಿಗೆ ಆಶೀರ್ವಾದವಾಗಿರುವುದಕ್ಕೆ ನನ್ನ ಪ್ರಾಂತವು ದೊಡ್ಡದಾಗಲಿ, ನನಗೆ ಹೆಚ್ಚಾದ ಅವಕಾಶಗಳನ್ನು ಕೊಡ್ರಿ, ಚಾನ್ಸ್ ಕೊಡ್ರಿ, ನಿಮ್ಮ ಕೃಪೆ ಕೊಡ್ರಿ, ನಿನ್ನ ಅನೇಕರ ದಯೆ ಕೊಡ್ರಿ. ಹಾಲೆಲೂಯ್ಯ. ನನ್ನ ಟೆರಿಟರಿ ಎನ್ಲಾರ್ಜ್ ಆಗಲಿ, ನಾನು ಬೆಳಿಬೇಕು ಎಂಬುದಾಗಿ ಅವನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಮೂರನೆಯದಾಗಿ ಅವನು ಮಾಡಿದ ಪ್ರಾರ್ಥನೆಯನ್ನು ನಾವು ನೋಡುವಾಗ, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯೂ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೆ. ನಿನ್ನ ಕೈಯಿಂದ ನನ್ನನ್ನು ಹಿಡಿದು, let your hand me upon me, let your hand be upon me. ನಿನ್ನ ಕೈ ನನ್ನ ಜೊತೆಯಲ್ಲಿ ಇರಬೇಕು ಸ್ವಾಮಿ, ನನ್ನ ಕೈಯನ್ನು ಹಿಡಿದು ಯಾವ ವೇದನೆ ಉಂಟಾಗದಂತೆ. ಹಲ್ಲೆಲೂಯ. ನೋ ಈವಲ್, ಯಾವ ವೇದನೆ, ಯಾವ ಭಾರ, ಸಾಲದ ಭಾರ, ಸಾರದ ಹೊಲೆ ಹೊರೆ ಎಲ್ಲದಿಂದ ನನ್ನನ್ನು ಪಾರು ಮಾಡು. ರೋಗದ ವೇದನೆ, ರೋಗದ ಹೊರೆಯಿಂದ ನನ್ನನ್ನು ಪಾರು ಮಾಡು ದೇವರೇ. ನಿನ್ನ ಕೈ ನನ್ನ ಮೇಲೆ ಇರಲಿ, ಇದರಿಂದ ನಾನು ಪಾರಾಗಬೇಕು, ಸಾಲಗಳಿಂದ ನಾನು ಪಾರಾಗಬೇಕು, ರೋಗಗಳಿಂದ ನಾನು ಪಾರಾಗಬೇಕು. ಅದಕ್ಕೆ ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಅಪ್ಪ ನನ್ನನ್ನು ಬಿಡುಗಡೆ ಕೊಡು ಸ್ವಾಮಿ. ಹಾಲೆಲೂಯ. ನಾನು ನನ್ನ ಹೆಸರಿಗೆ ತಕ್ಕಂತೆ ವೇದನೆಯಾಗಿ, ದುಃಖವಾಗಿ, ಸಾರೋ ಆಗಿ, ಪೇನಾಗಿ ಇರದೆ ಏಸಪ್ಪ ನಾನು ಫ್ರೀ ಆಗಬೇಕು. ಎಲ್ಲ ವೇದನೆಗಳಿಂದ ನನಗೆ ಒಂದು ಬಿಡುಗಡೆ ಕೊಡು ಸ್ವಾಮಿ, ನನಗೆ ಫ್ರೀ ಮಾಡು ಸ್ವಾಮಿ ಎಂಬುದಾಗಿ ಅವನ ಜೀವನದಲ್ಲಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದಾಗ ದೇವರು ಆ ಪ್ರಾರ್ಥನೆಯನ್ನು ಕೇಳಿದರು ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಹಾಲೆಲೂಯ, ಹಾಲೆಲೂಯ. ಯೆಹೋವನು ದೇವರು ಆತನ ಮೊರೆಯನ್ನು ಲಾಲಿಸಿದನು. ಹಾಲೆಲೂಯ. ಅವನು ಮೊರೆಯಿಟ್ಟನು, ದೇವರು ಅವನ ಮೊರೆಯನ್ನು ಲಾಲಿಸಿ ಅವನಿಗೆ ಉತ್ತರ ಕೊಟ್ಟು ಅವನ ಜೀವನವನ್ನು ಬದಲಿ ಮಾಡಿದರು. ಹಾಲೆಲೂಯ. ವೇದನೆಯ ಜೀವನದಿಂದ ಅವನಿಗೆ ಬಿಡುಗಡೆಯಾಯಿತು. ಅವನು ಆಶೀರ್ವದಿಸಲ್ಪಟ್ಟವನಾಗಿ, ಘನವಂತನಾಗಿ, ಹಾಲೆಲೂಯ, ವೇದನೆ ಇಲ್ಲದವನಾಗಿ, ಹಾಲೆಲೂಯ. ಸುರಕ್ಷಿತನಾಗಿ ದೇವರ ಹಸ್ತ ಅವನ ಮೇಲೆ ಬಂತು. ದೇವರವನನ್ನು ಆಶೀರ್ವದಿಸಿದರು. ಇದೇ ರೀತಿಯಾಗಿ ಒಂದು ಸಣ್ಣ ಪ್ರಾರ್ಥನೆ ನೋಡ್ರಿ, ಒಂದು ಸಣ್ಣ ಪ್ರಾರ್ಥನೆ. ಆ ಪ್ರಾರ್ಥನೆ ಎಷ್ಟು ದೊಡ್ಡ ಒಂದು ಬದಲಾವಣೆಯನ್ನು ತಂದಿತ್ತು. ಅಲ್ಲಿ ಫ್ರಮ್ ಪೇನ್ ಟು ಒಂದು ಆಶೀರ್ವಾದ, ಒಂದು ನೋವು ವೇದನೆಯಿಂದ ಒಂದು ಆಶೀರ್ವಾದ. ಅವನಿಗೆ ಎಲ್ಲ ಲಿಮಿಟೆಡ್ ಆಗಿತ್ತು, ಆದರೆ ದೇವರ ಲಿಮಿಟನ್ನು ತೆಗೆದುಹಾಕಿ ಅವನ ಪ್ರಾಂತವನ್ನು ವಿಸ್ತಾರ ಮಾಡಿದರು. ಹಾಲೆಲೂಯ. ಲಿಮಿಟ್ಲೆಸ್ ಆಗಿ ಅವನನ್ನು ಆಶೀರ್ವದಿಸಿದರು. ಈ ರೀತಿ ನಾವು ಪ್ರಾರ್ಥನೆ ಮಾಡೋಣವ, ನಾವು ಪ್ರಾರ್ಥನೆ ಮಾಡಲು ಶುರು ಮಾಡೋಣವ. ಪ್ರಾರ್ಥನೆಯಲ್ಲೇ ನಮ್ಮ ಪ್ರಾಂತವನ್ನು ವಿಸ್ತಾರ ಹೊಂದಿಕೊಳ್ಳೋಣವ, ಆಶೀರ್ವಾದ ಹೊಂದಿಕೊಳ್ಳೋಣವ. ವೇದನೆ ಇಲ್ಲದ ಜೀವನ, ಎಷ್ಟೋ ವೇದನೆಗಳು ಇದೆ ನಮಗೂ ಕೂಡ. ಅಲ್ಲೆಲ್ಲೂ ಇವತ್ತು ನನ್ನನ್ನು ಕೇಳುತ್ತಾ ಇರುವ ನಿಮ್ಮ ಜೀವನದಲ್ಲಿ ವೇದನೆಗಳು ಇರಬಹುದು, ನಿಮ್ಮ ಹೆಸರೇ ವೇದನೆ ಇರಬಹುದು, ನಿಮ್ಮ ಜೀವಮಾನ ಎಲ್ಲ ವೇದನೆ ಆಗಿರಬಹುದು, ಇಷ್ಟು ವರ್ಷಗಳು ವೇದನೆ ತುಂಬಿದ ವರ್ಷಗಳಾಗಿದ್ದಿರಬಹುದು. ಹಾಲೆಲೂಯ. ಏಸಪ್ಪ ನಾಮದಲ್ಲಿ ಬೇಡಿಕೊಳ್ಳೋಣ. ಹಾಲೆಲೂಯ. ಯಾಬೇಷ್ ಮೊರೆಯಿಟ್ಟನು, ದೇವರೇ ನಿನ್ನನ್ನು ಆಶೀರ್ವದಿಸಬಾರದೇ, ಹಾಲೆಲೂಯ, ನನ್ನ ಪ್ರಾಂತವನ್ನು ವಿಸ್ತರಿಸಬಾರದೇ, ನಿನ್ನ ಕೈ ನನ್ನನ್ನು ಹಿಡಿದು ಹಾಲೆಲೂಯ ಸ್ತೋತ್ರ, ಯಾವ ವೇದನೆ ನನ್ನನ್ನು ಮುಟ್ಟದಂತೆ ಮಾಡಬಾರದೇ ಲಾರ್ಡ್, ಹಾಲೆಲೂಯ ಎಂಬುದಾಗಿ ಮೊರೆಯಿಟ್ಟನು. ಲಾರ್ಡ್, we also ನಾವು ಪ್ರೇ, ನಾವು ಕೂಡ ಓ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಏಸಪ್ಪ. ಈ ದಿನದಲ್ಲಿ ಯಾರು ಯಾರು ನನ್ನ ಜೊತೆಗೆ ಸೇರಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ ಅದು ಒಬ್ಬೊಬ್ಬರ ಮೇಲೆ ಯಾಬೇಚನು ಪ್ರಾರ್ಥನೆ ಮಾಡಿ ಹೊಂದಿಕೊಂಡ ಆಶೀರ್ವಾದ ಎಳೆದು ಬರಲಿ ಏಸಪ್ಪ. ಘನವಂತರಾಗಿ ಮಾಡ್ರಿ ಏಸಪ್ಪ. ಏಸಪ್ಪ, ಎಲ್ಲ ವೇದನೆ ಮುಗಿದು ಹೋಗಲಿ, ಒಂದು ಫ್ರೀಡಮ್ ಬರಲಿ, ಒಂದು ಡೆಲಿವರೆನ್ಸ್ ಬರಲಿ, ಒಂದು ಬಿಡುಗಡೆ ಬರಲಿ ಯೇಸುವಿನ ನಾಮದಲ್ಲಿ. ಅವರ ಪ್ರಾಂತ್ಯಗಳು, ಟೆರಿಟರಿಗಳು, ಹೊಸ ಹೊಸ ಚಾನ್ಸ್ಗಳು, ಹೊಸ ಹೊಸ ಐಡಿಯಾಗಳು, ಹೊಸ ಹೊಸ ಏಸಪ್ಪ ಅವಕಾಶಗಳು ದೊರಕಲಿ. ಅವರ ಬಿಸ್ನೆಸ್ ದೊಡ್ಡದಾಗಲಿ, ಕೆಲಸ ಇನ್ನು ಪ್ರಮೋಷನ್ ಬರಲಿ, ಇನ್ನು ಅವರು ಮಾಡೋ ಒಂದೊಂದು ಕೆಲಸದಲ್ಲಿಯೂ ಅಭಿವೃದ್ಧಿ ಉಂಟಾಗಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ನಿಮ್ಮ ದಯೆ ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ ಸ್ವಾಮಿ. ದಯೆ, ಕೃಪೆ, ಆಶೀರ್ವಾದ ಒಬ್ಬೊಬ್ಬರ ಮೇಲೆ, ಒಬ್ಬೊಬ್ಬರ ಮೇಲೆ. ಎಸ್ ಲಾರ್ಡ್, ಓ ಈ ತಿಂಗಳಲ್ಲಿ ಅವರು ಅಭಿವೃದ್ಧಿಯಾಗಲಿ ಸ್ವಾಮಿ. ಎಲ್ಲ ತಡೆಗಳು ಮುರಿದು ಹೋಗಲಿ, ವೇದನೆಗಳು ಮುಗಿದು ಹೋಗಲಿ, ಸಾಲಗಳು ಓ ಹಾಲೆಲೂಯ ಮುಗಿದು ಹೋಗಲಿ, ಕಷ್ಟಗಳು, ಲೋನ್ಗಳು ಅಪ್ಪ ಎಲ್ಲಗಳು ಹೋಗ, ವೇದನೆಗಳು ವೇದನೆಗಳು ರೋಗದಿಂದ ಬರುವ ವೇದನೆ, ಯಾ ಕಾಯಿಲೆಯಿಂದ ಬರುವ ವೇದನೆ ಎಲ್ಲ ದೂರವಾಗಲಿ ಯೇಸುವಿನ ನಾಮದಲ್ಲಿ. ಆ ಎಲ್ಲ ವೇದನೆಗಳು ಆಶೀರ್ವಾದವಾಗಿ ಬದಲಾಗಲಿ ಸ್ವಾಮಿ. ಅವರು ಕಳೆದುಕೊಂಡದೆಲ್ಲವೂ ವಾಪಸ್ ಬರಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯಾಬೋ ಯಾಬೇಜ್ ಮಾಡಿದ ಒಂದು ಸಣ್ಣ ಪ್ರಾರ್ಥನೆ ನೋಡ್ರಿ, ಆದರೆ ಅದು ಎಷ್ಟು ಅವನು ಆತ್ಮಿಕವಾಗಿಯೂ ಸಿನ್ಸಿಯರ್ ಆಗಿಯೂ ನಂಬಿಕೆಯಿಂದ ಮಾಡಿದನು. ಅವನು ತನ್ನ ಜೀವನನೇ ಹೀಗೆ ತಾನೇ ಎಂಬುದಾಗಿ ಅವನು ಬಿಟ್ಟು ಬಿಡಲಿಲ್ಲ. ಅದಕ್ಕೆ ಬದಲಾಗಿ ನಂಬಿಕೊಂಡು ಪ್ರಾರ್ಥನೆಯಿಂದ ಅದನ್ನು ಬದಲಿ ಮಾಡಿಕೊಂಡನು. He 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 transformed his life and situation through prayer. ಅದೇ ರೀತಿಯಾಗಿ ನೀವು ಕೂಡ ಮಾಡಬಹುದು. ಪ್ರಾರ್ಥನೆಯಲ್ಲಿ ನಿರತರಾಗಿರ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.